ಒಂದು ಅಧಿಕಾರಯುತವಾಗಿ ಅವರು ಪ್ರಶ್ನೆ ಮಾಡ್ಬೋದು. ನಿಮ್ಮ ತಾಲೂಕಲ್ಲಿ, ಇಂಥ ತಾಲೂಕಲ್ಲಿ, ಇಂಥ ಕಡೆಗೆ ಇಂಥ ಅಧಿಕಾರಿಗೆ ಮಾಡಿದಾನೆ, ಯಾಕೆ ಇದಕ್ಕೆ ನೀವು ಸಮಜಾಯಿಷಿ ಏನ್ ಕೊಡ್ತೀರಿ? ನೀವು ಯಾಕೆ ತನಿಖೆ ಮಾಡಿಲ್ಲ? ಯಾಕೆ ನೀವು ಹೋಗಿಲ್ಲ ಸ್ಥಳಕ್ಕೆ? ಸ್ಥಳ ಪರಿಶೀಲನೆ ಯಾಕೆ ಮಾಡಿಲ್ಲ? ಮತ್ತೆ ಅಂತ ಅಧಿಕಾರಿಗಳ ಮೇಲೆ ಏನು ಕ್ರಮ ಜರುಗಿಸಿದೆ ಅಂತ ಮಾಡ್ತಕ್ಕಂಥದ್ದು ಇವ್ರು ಮಾಡ್ಬೇಕಾಗಿತ್ತು. ಅದು ಅವ್ರ ಕರ್ತವ್ಯ ಅದು. ಅದಕ್ಕೆ ನಾನು ಹೇಳಿದ್ದು, ಆಡಳಿತ ಏನು ಅಧಿಕಾರಿಶಾಹಿಗಳಾಗಿರ್ತಕ್ಕಂಥವ್ರು ಶಾಸಕರಾಗ್ಬೋದು ಅಥವಾ MP ಆಗ್ಬೋದು, ಅವರೆಲ್ಲರೂ ಕಾರಣಕರ್ತರಾಗ್ತಾರೆ. ಇಂಥದ್ದೊಂದು ಬೆಳಕು ತಂದಿದ್ದಾರಲ್ಲಪ್ಪ ಅಂತ ಅನ್ನೋದನ್ನ ಅವರಿಗೆ ಒಂದು ದೊಡ್ಡ ಇದಾಗಿರ್ಬೇಕಾಗಿತ್ತು ಈಗಾಗ್ಲೇ.
ಸರ್, ಒಟ್ಟಾರೆಯಾಗಿ ಈ ಒಂದು ಹೋರಾಟದ ಬಗ್ಗೆ ಕುರಿತು ಹೇಳ್ಬೇಕಾದ್ರೆ ಕೊನೆಯದಾಗಿ ಏನು ಒಂದು ಎಚ್ಚರಿಕೆ ಕೊಡ್ತೀರಾ ಅಧಿಕಾರಿಗಳಿಗೆ?
ಇಲ್ಲ, ಎಲ್ಲಾ ಅಧಿಕಾರಿಗಳು ಕೂಡಲೇ ಎಚ್ಚೆತ್ಕೊಂಡು ಇದನ್ನ ಸೀರಿಯಸ್ ಆಗಿ, ನಾನು ತೀರಾ ಗಂಭೀರವಾಗಿ ಹೇಳ್ತಾ ಇದ್ದೀನಿ, ಇದನ್ನ ಬಗೆಹರಿಸಬೇಕು. ಇಲ್ಲ ಅಂತಂದ್ರೆ ನಾವು ನಿರ್ಧಾರ ಮಾಡ್ತೀವಿ ಅಥವಾ ಕೋಲಾರ ಚಲನೋ ಬೇರೆ ಬೇರೆ ರೀತಿ ಬೇರೆ ಬೇರೆ ಕಾರ್ಯಕ್ರಮ ಏನ್ ಮಾಡ್ಬೇಕು ಅಂತ ನಾವು ಚರ್ಚೆ ಮಾಡ್ಬಿಟ್ಟು ಎಲ್ಲರೂ ಕೂತ್ಕೊಂಡು ಚರ್ಚೆ ಮಾಡಿ ಮುಂದಿನ ಈ ರಾಜ್ಯ ಮಟ್ಟದಲ್ಲಿ ಏನ್ ಮಲ್ಲಿಕಾರ್ಜುನ ಖರ್ಗೆ ಅವರ ಇದರಲ್ಲೇ ನಾವು ಅವ್ರ ಮನೆಗೇನೆ ಮುತ್ತಿಗೆ ಹಾಕ್ಬೇಕಾ, ಅವ್ರ ಮನೆಗೆ ಹೋಗ್ಬೇಕಾ ಏನು ಅಂತ ಅದನ್ನ ವಿಚಾರ ಮಾಡುವಂತ ಸಂದರ್ಭ ಇದೆ.
ರಾಜ್ಯ ಮಟ್ಟಕ್ಕೆ ಹೋರಾಟ ಮಾಡ್ಕೊಂಡು ಹೋಗ್ತೀವಿ.
ಇದು ಹಗುರವಾಗಿ ಇದನ್ನ ಬಿಡ್ತಕ್ಕಂಥ ಕೆಲಸ ಅಲ್ಲ. ನಿಮ್ಮಿಬ್ಬರಿಗೂ ನೀವೇನ್ ಪ್ರಶ್ನೆಗೆ ಕೇಳಿದ್ರೆ ನೀವು ಕೇಳ್ಬೇಕು.
ತಾಲೂಕಲ್ಲಿ ಪರಿಹಾರ ಆಗಿಲ್ಲ ಅಂತ ರಾಜ್ಯ ಮಟ್ಟಕ್ಕೆ ತಗೊಂಡೋಗ್ತೀವಿ.
ತಾಲೂಕಾ ಆಗ್ಲಿ ಅಂದ್ರೆ ಜಿಲ್ಲಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ರಾಜ್ಯ ಮಟ್ಟದಲ್ಲಿ ಮಾಡ್ಬೇಕಾಗುತ್ತೆ. ಇದು ಇವತ್ತು ನಾನು ಬಂದಿರೋದೇ ಆ ಉದ್ದೇಶದಿಂದ. ಯಾಕಂತಂದ್ರೆ ಒಂದಷ್ಟು ಧೈರ್ಯ ತುಂಬೋದ್ರ ಜೊತೆಗೆ ಈ ಭಾಗದಲ್ಲಿ ಇರ್ತಕ್ಕಂಥ ಅನ್ಯಾಯಗಳನ್ನ ಪ್ರತಿಭಟನೆ ಮಾಡುವಂತ ಹಂತಕ್ಕೆ ಹೋಗಿದಾರಲ್ಲ, ಅದಕ್ಕೆ ಪ್ರತಿಭಟನೆ ಮಾಡೋದಕ್ಕೆ ನೀವು ಬಿಟ್ಕೊಟ್ಟಿರ್ತಕ್ಕಂಥವ್ರು ಯಾರು?
ನೀವೇ ನೀವೇ ತಾಲೂಕು
ನೀವೇನೆ. MLAಗಳು ಮತ್ತು MP ಗಮನಕ್ಕೆ ಒಂದು ಪತ್ರಿಕೆ ಹೋದಂತ ಒಂದು ಸೌಜನ್ಯನೂ ಇಲ್ಲ ಅಂತಂದ್ರೆ, ನೀವು ಮೀಡಿಯಾದಲ್ಲಿ ಇಷ್ಟೆಲ್ಲ ಆಗ್ತಾ ಇದ್ದೀರಿ, ನೋಡ್ತಾ ಇದ್ದೀರಿ, ಅದನ್ನ ಮಾಡ್ಬೇಕಾಗಿತ್ತು, ಅವ್ರು ಭೇಟಿ ಕೊಡ್ಬೇಕಾಗಿತ್ತು. ಏ ಹಿಂಗೆಲ್ಲ ಮಾಡ್ಬೇಡಪ್ಪ, ನಾನು ಇರ್ತಕ್ಕಂಥದ್ದನ್ನ ಮಾಡ್ತೀನಿ, ಸರಿಪಡಿಸ್ತೀನಿ ಅಂತ ಹೇಳ್ಬೇಕಾಗಿತ್ತು. ಅದರಿಂದ ಎಚ್ಚೆತ್ಕೊಂಡು ಮುಂದಿನ ದಿನಗಳಲ್ಲಿ ಅದಕ್ಕೆ ನಿಮ್ಮದೇ ಆದಂತ ಪ್ರತಿನಿಧಿಗಳನ್ನ ಸರಿಯಾದ ರೀತಿಯಲ್ಲಿ, ನನಗೆ ಈ ಮುಳುಬಾಗಲು ಇಡೀ ಮುಳುಬಾಗಲು ಶಾಸಕರು ಯಾರೇ ಬಂದ್ರು ನನಗೆ ಸರಿಯಾದ ರೀತಿ ಒಬ್ಬ ಶಾಸಕನ ರೀತಿ ಕರ್ತವ್ಯ ನಿರ್ವಹಿಸ್ತಾ ಇಲ್ಲ. ಒಬ್ಬ ಶಾಸಕನು ಆ ಶಾಸಕಾಂಗದ ಪರವಾಗಿ ಏನೆಲ್ಲ ಒಂದು ಅಧಿಕಾರ ತೆಗೆದುಕೊಳ್ಳುವಾಗ, ಅವರು ಇವರು ಓತ್ ತೆಗೆದುಕೊಳ್ಳುವಾಗ ಇವರು ಪ್ರಮಾಣೀಕರಿಸಿ ಹೇಳ್ತಾರೋ ಆ ಕೆಲಸಗಳು ಮಾಡ್ತಾ ಇಲ್ವಲ್ಲ. ಎಷ್ಟು ಜನರ ಎಷ್ಟು ಹಳ್ಳಿಗಳನ್ನ ಇವರು ಮುಟ್ಟಿದ್ದಾರೆ, ಪಂಚಾಯತಿಗಳಲ್ಲಿ ಸಭೆಗಳನ್ನು ಕರೆದಿದ್ದಾರ, ತಾಲೂಕಾದಲ್ಲಿ ಇರ್ತಕ್ಕಂಥದ್ದು ಆಡಳಿತನ ಕೆದಕಿದಾರ, ನಿಮ್ಮನ್ನೆಲ್ಲ ಕರೆದು ಅವ್ರು ಮೀಟಿಂಗ್ ಮಾಡ್ಬೇಕಾಗಿತ್ತು, ಯಾಕೆಂತ ಅಧಿಕಾರಿ ಹಿಂಗೆ ಹೆಂಗ್ ಮಾಡ್ತಾ ಇದ್ದಾನೆ ಅಂತ. ಸೊ ಈ ಕೆಲಸನ ಅವರೊಬ್ಬರಿಗೆ ಇರ್ತಕ್ಕಂಥದ್ದು, ಯಾರಂದ್ರೆ ಅವ್ರು ಜನಪ್ರತಿನಿಧಿ. ಅದರಿಂದ ಅವ್ರನ್ನೂ ಸಹ ನಾವು ಒತ್ತಾಯ ಮಾಡ್ತೀವಿ, ಕೂಡಲೇ ಈ ಬಗ್ಗೆ ನೀವು ಮುಖ ಮಾಡಿ ಇದನ್ನ ಚರ್ಚೆ ಮಾಡಿ ಇದನ್ನ ಬಗೆಹರಿಸಬೇಕು ಅಂತ ಮಾಧ್ಯಮದವ್ರ ಮುಖಾಂತರ ನಾನು ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದ್ದೀನಿ.
ಮಾಧ್ಯಮದವರು ಅವ್ರನ್ನ ಪ್ರಶ್ನೆ ಮಾಡಿ.
ಹಾಗೆ ಮೇಲೆ.